ಭಾರತೀಯ ಮೂಲದ ಅಮೆರಿಕನ್ ಗಗನಯಾತ್ರಿ Sunita Williams ಕಳೆದ 6 ತಿಂಗಳಿಂದ ಬಾಹ್ಯಾಕಾಶ ಕೇಂದ್ರದಲ್ಲಿ ಮೈಕ್ರೋ ಗ್ರಾವಿಟಿಯಲ್ಲಿ ವಾಸಿಸ್ತಿದ್ದಾರೆ. ಅವರ ಹೆಲ್ತ್ ಅಪ್ಡೇಟ್ ಹೇಗಿದೆ, ಯಾವಾಗ ವಾಪಸ್ ಬರ್ತಾರೆ ಅನ್ನೋ ಕುತೂಹಲ ಎಲ್ರಿಗೂ ಕಾಡ್ತಾ ಇದೆ. ಅವರದ್ದು ಯಾವುದೇ ವಿಡಿಯೋ ಹಾಕಿದ್ರೂ ಗಂಟೆಯೊಳಗೆ 2.5 ಮಿಲಿಯನ್ಗಿಂತ ಹೆಚ್ಚಿನ ಜನ ಅಪ್ಡೇಟ್ಗಳನ್ನು ತಗೋತಿದ್ದಾರೆ. ಕಾರಣ ಇಷ್ಟೇ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿರುವಂತಹ ಮಹಿಳೆ, ಅದರಲ್ಲೂ ಭಾರತೀಯ ಮೂಲದ ಮಹಿಳೆ ಸಾಕಷ್ಟು ಸೇಫಾಗಿ ಆದಷ್ಟು ಬೇಗ ವಾಪಸ್ ಬರಲಿ ಅಂತ. ಹಾಗಾದರೆ ಅವರ ಕ್ರಿಸ್ಮಸ್ ಆಚರಣೆ ಏನಿತ್ತು, ಆ ಸಂದರ್ಭದ ಅಪ್ಡೇಟ್ಗಳತ್ತ ನೀವು ಗಮನ ಹರಿಸ್ಬೋದು. ಡಾನ್ ಪೇಟಿಟ್ ಹಾಗೂ ಬುಚ್ ವಿಲ್ಮೋರ್ಗಳು ಇವರ ತಂಡದ ಸದಸ್ಯರಾಗಿದ್ದಾರೆ. ಇವರಿಬ್ಬರೂ ಸಹ ಈ ಕ್ರಿಸ್ಮಸ್ ಆಚರಣೆಯ ಸಂದರ್ಭದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಕ್ರಿಸ್ಮಸ್ ಅಮೆರಿಕ ಭಾಗದಲ್ಲಿ ಸಾಕಷ್ಟು ಅದ್ಧೂರಿಯಾಗಿ ಆಚರಿಸ್ತಾರೆ. ಇದೇ ಅನುಭವವನ್ನ Sunita Williams ಸಹ ಬಾಹ್ಯಾಕಾಶದಲ್ಲಿ ಹಂಚಿಕೊಂಡಿದ್ದಾರೆ. ಬಾಹ್ಯಾಕಾಶ ಕೇಂದ್ರದಲ್ಲಿ Sunita Williams ಅತಿ ಸಂಭ್ರಮದಿಂದ ಕ್ರಿಸ್ಮಸ್ ಅನ್ನ ಆಚರಿಸಿದ್ದಾರೆ. ಅಲ್ಲಿನ ಚಿತ್ರಣವನ್ನ ನೀವು ಗಮನಿಸ್ತಿರಬಹುದು. ಸಾಮಾನ್ಯವಾಗಿ ಬಾಹ್ಯಾಕಾಶ ಕೇಂದ್ರದಲ್ಲಿ ಆಹಾರದ ಕೊರತೆ ಆಗುತ್ತೆ, ಅಗತ್ಯ ವಸ್ತುಗಳ ಕೊರತೆ ಆಗುತ್ತೆ ಅಂತಾರೆ. ಆದರೆ ಕ್ರಿಸ್ಮಸ್ಗೆ ಬೇಕಾಗಿರುವಂತಹ ಕ್ರಿಸ್ಮಸ್ ಟ್ರೀ ಹಾಗೂ ಸ್ಟಾರ್ಗಳು, ಬಲೂನ್ಸ್ಗಳು ಜೊತೆಗೆ ಅಗತ್ಯವಾಗಿರುವಂತಹ ಡೆಕೋರೇಟಿವ್ ಐಟಮ್ಗಳು ಸಹ ಇತ್ತು. ಅಷ್ಟೇ ಅಲ್ಲ, ಕ್ರಿಸ್ಮಸ್ಸನ್ನ ತೋರ್ಪಡಿಕೆ ಮಾಡುವಂತಹ ಕ್ರಿಸ್ಮಸ್ನ ಪ್ರದರ್ಶನ ಹಾಗೂ ಕ್ರಿಸ್ಮಸ್ನ ದ್ಯೋತಕ ಅಂತ ಹೇಳುವಂತಹ ಟೊಪ್ಪಿಗಳನ್ನು ಸಹ ಧರಿಸಿದ್ರು. ಹಾಗಾಗಿ ತಮ್ಮ ಸಂಭ್ರಮವನ್ನ ಮೆರಿ ಕ್ರಿಸ್ಮಸ್ ಅಂತ ಶುಭಾಶಯ ಹೇಳೋ ಮೂಲಕ ಆಚರಿಸಿದ್ರು. ಆದರೆ ಇಲ್ಲಿ ಒಂದು ಗಮನಾರ್ಹ ವಿಚಾರ ಅಂತ ಹೇಳಿದ್ರೆ, Sunita Williams ದೈಹಿಕವಾಗಿ ಸಾಕಷ್ಟು ಕುಗ್ಗಿದ್ದಾರೆ, ಸಾಕಷ್ಟು ತೂಕವನ್ನ ಕಳೆದುಕೊಂಡಿದ್ದಾರೆ. ಅವರ ಸಹ 3 ಪ್ರಯಾಣಿಕರ ಜೊತೆಗೆ ಅವರೇ ಅತಿ ಹೆಚ್ಚು ತೂಕ ಕಳ್ಕೊಂಡಿದ್ದಾರೆ ಅನ್ನೋದು ಆ ವಿಡಿಯೋಗಳಲ್ಲಿ ಹೆಚ್ಚಾಗಿ ಕಾಣಿಸ್ತದೆ. ಆದರೆ ಸಮಾಧಾನಕರ ವಿಚಾರ ಅಂದ್ರೆ ಅವರು ಸೇಫ್ ಆಗಿದ್ದಾರೆ. ಬೋಯಿಂಗ್ ಸ್ಟಾರ್ಲೈನರ್ ಮೂಲಕ ಬಾಹ್ಯಾಕಾಶವನ್ನ ಪ್ರಯಾಣ ಮಾಡಿರುವಂತಹ Sunita Williams ಅವರು ಸದ್ಯ ವಾಪಸ್ ಆಗೋದಕ್ಕೆ ತಾಂತ್ರಿಕ ತೊಂದರೆಗಳು ಕಾಣಿಸ್ಕೊಂಡಿದೆ. ಹಾಗಾಗಿ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ ಅಂತ ನಾಸಾ ಕಳೆದ 6 ತಿಂಗಳಿಂದ ಹೇಳ್ತಿದೆ. ಜೂನ್ ಮಧ್ಯಭಾಗದಲ್ಲಿ ಬಾಹ್ಯಾಕಾಶವನ್ನ ಪ್ರಯಾಣ ಮಾಡಿರುವಂತಹ ಈ ಮೂವರ ತಂಡ ಯಾವಾಗ ಬರ್ತಾರೆ ಅನ್ನುವಂಥದ್ದು ದೊಡ್ಡ ಪ್ರಚಾರವಾಗಿದೆ. ಜೂನ್ ತಿಂಗಳಲ್ಲಿ ಬೋಯಿಂಗ್ ಸ್ಟಾರ್ಲೈನರ್ನ ಮೂಲಕ ಬಾಹ್ಯಾಕಾಶಕ್ಕೆ ಈ ಬಾಹ್ಯಾಕಾಶಿಗಳ ತಂಡ ಪ್ರಯಾಣ ಬೆಳೆಸಿದೆ. ಇನ್ನು ಅಲ್ಲಿ ಬೇಕಾದಂತಹ ಅಗತ್ಯ ಆಹಾರಗಳನ್ನು ಸಹ ಮುಂಚಿತವಾಗಿಯೇ ಕ್ಯಾರಿ ಮಾಡಿದ್ವಿ ಅಂತ ಅಪ್ಡೇಟ್ ನೀಡ್ತಿದ್ದಾರೆ. ಆದರೆ ಸಾಕಷ್ಟು ಜನರಿಗೆ ಆತಂಕ ಇರೋದೇನು ಅಂತ ಹೇಳಿದ್ರೆ, ಒಂದು ವಾರದ ಸಮಯದ ಪ್ರಯಾಣ ಸದ್ಯ 6 ತಿಂಗಳಾಗಿದೆ. 2024 ಜೂನ್ರಲ್ಲಿ ಈ ತಂಡ ಈಗಾಗಲೇ ಬಾಹ್ಯಾಕಾಶಕ್ಕೆ ಪ್ರಯಾಣ ಮಾಡಿದ್ದು, 2025 ಮಾರ್ಚ್ ಅಥವಾ ಏಪ್ರಿಲ್ ಅಂತ್ಯ ಭಾಗದಲ್ಲಿ ಇವರು ವಾಪಸ್ ಆಗ್ತಾರೆ ಅನ್ನುವಂತಹ ಅಪ್ಡೇಟ್ ಇದೆ. ಸ್ಪೇಸ್ ಎಕ್ಸ್ ಡ್ರ್ಯಾಗನ್ನ ಕ್ರೂ 9 ನೌಕೆಯಲ್ಲಿ ಈ ಎಲ್ಲ ತಂಡದವರು ಅಂದರೆ Sunita Williams ಹಾಗೂ ಅವರ ಇತರ ಬಾಹ್ಯಾಕಾಶ ಪ್ರಯಾಣಿಕರು ಸಹ ಸೇಫಾಗಿ ವಾಪಸ್ ಬರ್ತಾರೆ. ನಾಸಾದವು ಸಹ ಸ್ಪಷ್ಟಪಡಿಸ್ತದೆ.
ತಾವು ಕಳಿಸಿರುವಂತಹ ಈ ಪ್ರಯಾಣ ಏನಿದೆ ಅದು ಯಾವುದೇ ಕಾರಣಕ್ಕೂ ಸುನೀತಾ ವಿಲಿಯಮ್ಸ್ಗಾಗ್ಲಿ ಇಲ್ಲ ಸಹ ಪ್ರಯಾಣಿಕರಿಗಾಗ್ಲಿ ಯಾವುದೇ ತೊಂದರೆ ಇಲ್ಲ ಅಂತ ಸ್ಪಷ್ಟಪಡಿಸ್ತದೆ. ಎಲ್ಲರದೂ ಒಂದೇ ಪ್ರಾರ್ಥನೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅದರಲ್ಲೂ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರುವಂತಹ Sunita Williams ಸೇಫಾಗಿ ಬರಲಿ, ಅವರ ತಂಡ ಸಹ ಸೇಫ್ ಆಗಿರಲಿ ಅಂತ. ಸೊ ಸೇಫಾಗಿ ಬರ್ತಾರಾ, ಮತ್ತಿನ್ಯಾವುದ್ಯಾವ್ದು ಅಪ್ಡೇಟ್ಗಳು ಸಿಗುತ್ತೆ ಅನ್ನೋದನ್ನ ಸಹ ಕಾದ್ ನೋಡಬೇಕಾಗಿದೆ.